ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಯಾವ ಆಹಾರವನ್ನು ನಿಮಗೆ ನೆಮ್ಮದಿಯಿಂದ ತಿನ್ನಕ್ಕೆ ಬಿಡ್ತಾ ಇಲ್ವಾ? ಏನೇ ತಿಂದ್ರೂ ಹೊಟ್ಟೆ ಉಬ್ಬರಿಸುವಂಥದ್ದು, ತೇಗು ಬರುವಂಥದ್ದು, ಹೊಟ್ಟೆ ಭಾರ ಅನಿಸುವಂಥದ್ರಿಂದ ನೀವು ಬಳಲ್ತಾ ಇದ್ದೀರಾ? ಹಾಗಿದ್ರೆ ನೋಡಿ ವೀಕ್ಷಕರೇ, ಈ ಒಂದು ಸಮಸ್ಯೆಗೆ ಪರಿಹಾರ ಆಯುರ್ವೇದದಿಂದ ಸಾಧ್ಯ ಇದೆ. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾವು ಗ್ಯಾಸ್ಟ್ರಿಕ್ ಟ್ರಬಲ್ ಬಗ್ಗೆ ಒಂದು ಸ್ವಲ್ಪ ಮಾತನಾಡೋಣ. ಗ್ಯಾಸ್ಟ್ರಿಕ್ ಟ್ರಬಲ್ ಅಂತ ಅಂದರೆ ಏನು? ಯಾವುದೇ ಆಹಾರವನ್ನು ನೀವು ಸೇವನೆ ಮಾಡಿದಾಗ ಅದನ್ನು ಪಚನ ಮಾಡುವ ಸಾಮರ್ಥ್ಯ ಸರಿಯಾಗಿ ಇಲ್ಲದಿದ್ದಾಗ ಅಥವಾ ನಿಮ್ಮ ದೇಹದಲ್ಲಿ ಅದನ್ನ ಪಚ ಅದರ ಪಚನ ಕ್ರಿಯೆ ತುಂಬಾ ನಿಧಾನಗತಿಯಲ್ಲಾದಾಗ ಏನಾಗುತ್ತೆ, ಆ ಒಂದು ಆಹಾರ ತನ್ನ ಅತಿಯಾದ ಒಂದು ಪ್ರೋಟೀನ್ ಇರುವಂಥ ಕಂಟೆಂಟು ಅಥವಾ ಅತಿಯಾದ ನರಿಷ್ಮೆಂಟ್ ಇರುವ ಕಂಟೆಂಟನ್ನು ನಿಮ್ಮ ದೇಹ ಜೀರ್ಣ ಮಾಡ್ಕೊಳ್ಳಿಕ್ಕಾಗದೇ ಇದ್ದಾಗ ನಿಮ್ಮ ಹೊಟ್ಟೆಯಲ್ಲಿ ಉಬ್ಬರಿಸಿ ಬರುವಂಥದ್ದು, ಗಾಳಿ ತುಂಬಿದ ಹಾಗೆ ಆಗುವಂಥದ್ದು, ಹೊಟ್ಟೆ ಭಾರ ಅನಿಸುವಂಥದ್ದು ಸಾಧ್ಯತೆ ಇರುತ್ತೆ. ಸೊ ಇಂತಹ ಒಂದು ಕಂಡೀಷನಲ್ಲಿ ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ನಿಮ್ಮ ಆಹಾರದಲ್ಲಿ ಎಲ್ಲ ಗಡ್ಡೆಗೆಣಸುಗಳನ್ನು ಕಡಿಮೆ ಮಾಡಬೇಕು. ಗಡ್ಡೆಗೆಣಸುಗಳು ಅಂತ ಬಂದಾಗ ಭೂಮಿಯ ಕೆಳಗೆ ಬೆಳೆಯುವಂತಹ ಆಲೂಗಡ್ಡೆ ಇರ್ಬೋದು, ನಂತರ ಸುವರ್ಣಗಡ್ಡೆ, ಆಮೇಲೆ ಈ ಒಂದು ನವಿಲ್ ಕೋಸು, ಈ ಥರದ ಆಹಾರಗಳೇನಿದೆ ಅಲ್ವಾ, ಅಂದರೆ ನೆಲದಲ್ಲಿ ಬೆಳೆಯುವಂಥದ್ದು. ಮತ್ತು ಅದರಲ್ಲೂ ಈ ನವಿಲ್ ಕೋಸು ಎಸ್ಪೆಷಲಿ ನೆಲದ ಮೇಲೆ ಬೆಳೆಯೋದಾದರೂ ಕೂಡ ಅದರಲ್ಲಿ ತುಂಬಾ ಆ ವಾತವನ್ನು ಹೆಚ್ಚಿಸುವಂತಹ ಗುಣಧರ್ಮ ಇರುತ್ತೆ, ಮತ್ತು ಅದರಲ್ಲಿ ತುಂಬ ಹೆಚ್ಚಿನ ನರಿಷ್ಮೆಂಟ್ಗಳಿರುತ್ತೆ. ಅದು ನಿಮಗೆ ಗಾಳಿ ಹೆಚ್ಚಾಗೋ ಥರ, ವಾತ ದುಷ್ಟಿ ಆಗೋ ಥರ ಮಾಡುತ್ತೆ. ಶೇಂಗಾ ಇರಬಹುದು, ಮತ್ತು ತುಂಬ ಅತಿಯಾದ ಪ್ರೋಟೀನ್ ಇರುವಂತಹ ಸೋಯಾ ಇರಬಹುದು. ಇದನ್ನೆಲ್ಲ ಅತಿಯಾಗಿ ಸೇವನೆ ಮಾಡಿದಾಗ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮಿನ ಶಕ್ತಿ, ಎಫಿಷಿಯನ್ಸಿ, ಕಾರ್ಯ ಸಾಮರ್ಥ್ಯ ಕಡಿಮೆ ಇದ್ದಾಗ ಏನಾಗುತ್ತೆ, ನಿಮ್ಮಲ್ಲಿ ಗ್ಯಾಸ್ಟ್ರಿಕ್ ಟ್ರಬಲ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಗ್ಯಾಸ್ಟ್ರಿಕ್ ಟ್ರಬಲಿಂದ ನೀವು ಸಂಪೂರ್ಣವಾಗಿ ಮುಕ್ತಿಯನ್ನು ಪಡಿಬೇಕಂದಾಗ ಚಿಕ್ಕ ಪುಟ್ಟ ಬದಲಾವಣೆ ನಿಮ್ಮ ಆಹಾರ ಕ್ರಮದಲ್ಲಿ ಮಾಡ್ಕೊಳ್ಬೇಕು. ಏನಂತಂದರೆ ಪದೇ ಪದೇ ಆಹಾರ ಸೇವನೆ ಮಾಡಬಾರ್ದು. ಒಂದು ಆಹಾರದಿಂದ ಇನ್ನೊಂದು ಆಹಾರದ ಮಧ್ಯೆ ಕನಿಷ್ಠ ಮೂರರಿಂದ ನಾಲ್ಕು ಗಂಟೆಯ ಒಂದು ಗ್ಯಾಪನ್ನು ಇಟ್ಕೊಂಡಿರ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ ನಿಮ್ಮ ಫಸ್ಟ್ ಫುಡ್ ಆಗಿರಬೇಕು. ಅಂದರೆ ಬೆಳಗ್ಗೆ ಎದ್ದು ನೀರು ಕುಡಿಯೋದು, ಜ್ಯೂಸ್ ಕುಡಿಯೋದು, ಕಾಫಿ ಕುಡಿಯೋದು, ಬಿಸ್ಕಿಟ್ ತಿನ್ನೋದು, ಅದರ ನಂತರ ಮತ್ತೆ ಬ್ರೇಕ್ಫಾಸ್ಟು ಮಾಡೋದು, ಹೀಗಾಗಬಾರ್ದು. ಬೆಳಗ್ಗೆ ಎದ್ದ ಮೇಲೆ ಬ್ರೇಕ್ಫಾಸ್ಟೇ ನಿಮ್ಮ ಫಸ್ಟ್ ಫುಡ್ ಆಗಿರಬೇಕು. ಬ್ರೇಕ್ಫಾಸ್ಟ್ ನಂತರದಲ್ಲಿ ಕನಿಷ್ಠ ಮೂರರಿಂದ ನಾಲ್ಕು ಗಂಟೆ ನೀವು ಬೇರೆ ಆಹಾರವನ್ನು ಸೇವನೆ ಮಾಡಬಾರ್ದು. ಸೀದಾ ಊಟವನ್ನೇ ತೆಗೆದುಕೊಳ್ಬೇಕು. ಮಧ್ಯದಲ್ಲಿ ಬೆಚ್ಚಗಿನ ನೀರನ್ನೇ ಕುಡಿತಾ ಇರಬೇಕು. ಈ ಒಂದು ಗ್ಯಾಸ್ಟ್ರಿಕ್ ಟ್ರಬಲಲ್ಲಿ ಬೆಚ್ಚಗಿನ ನೀರನ್ನು ಪದೇ ಪದೇ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕುಡಿತಾ ಇರೋದು ಗ್ಯಾಸ್ಟ್ರಿಕ್ ಟ್ರಬಲಿಂದ ನೀವು ಹೊರಬರಲಿಕ್ಕೆ ತುಂಬಾ ಸಹಕಾರಿಯಾಗತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನ ಶೈಲಿಯಲ್ಲಿ ಅತಿಯಾದ ಟ್ರಾವೆಲಿಂಗ್ ಮಾಡುವಂಥದ್ದು ಅಥವಾ ಅತಿಯಾದ ಹೊರಗಿನ ಊಟ ಮಾಡುವಂತಹ ಒಂದು ದಿನ ದಿನಚರಿ ಇದ್ದಲ್ಲಿ ಅದನ್ನು ಕೂಡ ಬದಲಾವಣೆ ಮಾಡ್ಕೊಳ್ಳೋ ಒಂದು ಪ್ರಯತ್ನ ಮಾಡಬೇಕು. ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಹೊರಗಿನ ಆಹಾರ ಪದಾರ್ಥವನ್ನು ನೀವು ಅವಾಯ್ಡ್ ಮಾಡಬೇಕು. ಆಗ ಈ ಗ್ಯಾಸ್ಟ್ರಿಕ್ ಟ್ರಬಲಿಂದ ನೀವು ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹತ್ತಿರದ ಆಯುರ್ವೇದ ಡಾಕ್ಟರ್ನ ಅಥವಾ ನಮ್ಮ ಸಸ್ಯ ಸಂಜೀವಿನಿಯನ್ನು ಸಂಪರ್ಕ ಮಾಡಿಬಿಟ್ಟು ನಿಮ್ಮ ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ ಅಥವಾ ಆನ್ಲೈನ್ ಕನ್ಸಲ್ಟೇಷನನ್ನು ಬುಕ್ ಮಾಡಿಕೊಂಡು ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆಯ ಬಗ್ಗೆ ನನ್ನ ಜೊತೆಯಲ್ಲಿ ಡೀಟೇಲ್ ಆಗಿ ನೀವು ಡಿಸ್ಕಷನ್ ಮಾಡ್ಬೋದು. ಅದಕ್ಕೆ ಅನುಗುಣವಾದ ಔಷಧಿಯನ್ನು ನಮ್ಮದೇ ಸಸ್ಯ ಸಂಜೀವಿನಿಯಲ್ಲಿ ನಾವು ತಯಾರಿಸಿ ನಿಮಗೆ ಔಷಧಿಯನ್ನು ಕಳಿಸ್ಕೊಡ್ತೀವಿ. ನೀವು ನೋಡ್ತಾ ಇರೋ ಹಾಗೆ ನಮ್ಮಲ್ಲಿ ಸಸ್ಯ ಸಂಜೀವಿನಿಯಲ್ಲಿ ದೇಸಿ ಹಸುಗಳ ಗೋಶಾಲೆ ಇದೆ. ಹಾಗೆ ನಾವು ಇಲ್ಲಿ ಔಷಧಿ ಸಸ್ಯಗಳನ್ನು ಇಲ್ಲೇ ಬೆಳೆದು ತಯಾರಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ನಿಮಗೆ ಕೂಡ ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ ಡಿಸ್ಕಷನನ್ನು ಮಾಡಿ ಯಾವ ಸಮಸ್ಯೆಯಿಂದ ನಿಮಗೆ ಗ್ಯಾಸ್ ಟ್ರಬಲ್ ಆಗ್ತಾ ಇದೆ ಅನ್ನೋದನ್ನು ಅನಾಲಿಸಿಸ್ ಮಾಡಿ ಅದಕ್ಕನುಗುಣವಾದಂತಹ ಔಷಧಿಯನ್ನು ತಾಜಾ ತಯಾರಿಸಿ ನಿಮಗೆ ಕಳಿಸ್ಕೊಡೋ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇನ್ಯಾಕೆ ತಡ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರೋ ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೆ ಈ ಒಂದು ವಿಡಿಯೋವನ್ನು ಹಂಚ್ಕೊಳ್ಳಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಜೀವನ ಪರ್ಯಂತ ಅನುಭವಿಸಲೇಬೇಕಾದ ರೋಗ ಖಂಡಿತ ಅಲ್ಲ. ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ನೀವು ಸಂಪೂರ್ಣ ಗುಣಮುಖರಾಗ್ಬೋದು. ನಿಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ಆಗೋ ಥರ ನೀವು ಮಾಡ್ಕೊಳ್ಬೋದು. ಜೀವನ ಶೈಲಿಯ ಬದಲಾವಣೆ, ಆಹಾರ ಕ್ರಮದಲ್ಲಿನ ಬದಲಾವಣೆ ಹಾಗೂ ಸರಿಯಾದ ಸೂಕ್ತವಾದಂತಹ ಔಷಧಿಯ ಸೇವನೆಯಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ನೀವೆಲ್ಲರೂ ಹೊರಬರ್ಬೋದು ಅನ್ನೋ ಒಂದು ಮಾತನ್ನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆ ನಾವು ಕೊಡುವಂತಹ ಮಾಹಿತಿಗಳು ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ಫೇಸ್ಬುಕ್ಕಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಒಂದು ಮಾಹಿತಿಯನ್ನು ಈಗಲೇ ಹಂಚಿಕೊಳ್ಳಿ. ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.